ಇಂಗಳಿಯಲ್ಲಿ ಅಂತರಾಷ್ಟಿçÃಯ ಪ್ರಜಾಪ್ರಭುತ್ವ ದಿನಾಚರಣೆ, ಸಂವಿಧಾನ ಪೀಠಿಕೆ ಓದಿ ಪ್ರಜಾಪ್ರಭುತ್ವ ಕಾಪಾಡುವ ಶಪಥ. ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ರವಿವಾರ ದಿನಾಂಕ ಹದಿನೈದರಂದು ಅಂತರಾಷ್ಟಿçÃಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಿಸಿ ಸಂವಿಧಾನ ಪೀಠಿಕೆ ಓದುವ ಜೊತೆಗೆ ಪ್ರತಿಯೊಬ್ಬರೂ ಪ್ರಜಾಪ್ರಭುತ್ವದ ರಕ್ಷಣೆಯ ಶಪಥಗೈದರು. ಇಂಗಳಿ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ಅಂತರಾಷ್ಟಿçÃಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಗ್ರಾಮ ಪಂಚಾಯತ್ ಗ್ರಂಥಪಾಲಕ ಕಲ್ಲಪ್ಪ ಕಾಂಬಳೆಯವರ ಸ್ವಾಗತದೊಂದಿಗೆ ಪ್ರಾರಂಭಿಸಿ ಆಗಮಿಸಿದ್ದ ಎಲ್ಲ ಗಣ್ಯರು ಸೇರಿ ಪೂಜೆ ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ಎಲ್ಲ ಶಾಲಾ ವಿದ್ಯಾರ್ಥಿಗಳು ತಮ್ಮ ತಮ್ಮ ಶಾಲೆಗೆ ಸಾಲಾಗಿ ಹೋಗಬೇಕಾಗಿ ವಿನಂತಿ. ಸಸಿ ನೆಡುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತೇವೆ. ದಯವಿಟ್ಟು ಎಲ್ಲರೂ ರೌಂಡ್ ಆಗಿ ನಿಲ್ಲಬೇಕಾಗಿ ವಿನಂತಿ.
ಮೊದಲಿಗೆ ಇಂಗಳಿ ಹೈಸ್ಕೂಲ್ ಇಂಗಳಿಯ ವಿದ್ಯಾರ್ಥಿಗಳು ಸಂವಿಧಾನ ಪೀಠಿಕೆ ಓದಿ ನಾಡಗೀತೆಯನ್ನು ಹಾಡಿದರು.
ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ.
ಈ ಸಮಯದಲ್ಲಿ ಸಹ ಶಿಕ್ಷಕ ಮಹೇಶ್ವರ್ ಈರ್ಗಾರ್ ಮಾತನಾಡಿ, ಪ್ರಜಾಪ್ರಭುತ್ವದ ಮಹತ್ವ ಮತ್ತು ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಗ್ಗೆ ಬೆಳಕು ಚೆಲ್ಲಿದರು.
ವಿದ್ಯಾರ್ಥಿಗಳು, ಗಣ್ಯಮಾನ್ಯರು ತಮ್ಮ ತಮ್ಮ ಕೈಗಳನ್ನು ಏನ್ ಹಿಡಿದಾರೆ ಅದ ಕೈಗಳನ್ನ ಮೇಲುಗಡೆ ಎತ್ತಬೇಕು. ನಾನು ಜೈಕಾರ ಹಾಕಿದಂಗೆ ಜೈಕಾರ ಎಲ್ಲರೂ ಹೇಳ್ಬೇಕು. ಕೈಗಳನ್ನು ಮ್ಯಾಗ ಮಾಡಿ ಎಲ್ಲರೂ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಾವು ನೀವೆಲ್ಲರೂ ಇವತ್ತು ಮುಖ್ಯವಾಗಿ ಒಂದು ಸಸಿಯನ್ನು ನೆಡಬೇಕಾಗಿದೆ. ಸಸಿಗಳನ್ನು ನೆಟ್ಟ ಅದನ್ನು ಜೋಪಾನ ಮಾಡ್ಬೇಕನ್ನುವಂತ ಪರಿಪಾಠ ಇದೆ. ಅದ್ರ ಜೊತೆಗೆ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಯಾಕೆ ಆಚರಣೆ ಮಾಡಕತ್ತಾರೋ ಅಂತ ಇದರ ಒಂದು ಕಲ್ಪನೆ ಬೇಕು ನಮಗ. ಪ್ರಜಾಪ್ರಭುತ್ವ ಅನ್ನುವಂಥ ಪದ ಮೊಟ್ಟ ಮೊದಲಿಗೆ ಹದಿನೆಂಟು ನೂರ ಅರವತ್ತೊಂದರೊಳಗ ಅಮೆರಿಕಾ ದೇಶದೊಳಗ ಅಬ್ರಹಾಂ ಲಿಂಕನ್ ಅಂತ ಬರ್ತಾರ. ಅಬ್ರಹಾಂ ಲಿಂಕನ್ ರವರು ಅಮೆರಿಕಾ ದೇಶದ ಅಧ್ಯಕ್ಷರಾಗಿದ್ದಂತ ಸಮಯದೊಳಗ ಪ್ರಜಾಪ್ರಭುತ್ವ ಅನ್ನುವಂಥ ವ್ಯಾಖ್ಯಾನವನ್ನು ಕೊಟ್ಟರು. ಪ್ರಜಾಪ್ರಭುತ್ವ ಅಂದ್ರೆ ಏನ್ರಿ ಸರ? ಪ್ರಜಾಪ್ರಭುತ್ವ ಅಂತ ಯಾಕೆ ಹೇಳಕತ್ತಾರೋ? ಪ್ರಜೆಗಳೇ ಪ್ರಭುಗಳು. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗಳು ರಾಜರಿದ್ದಂಗ. ಪ್ರಭು ಅಂದ್ರೆ ರಾಜರು. ಯಾವಾಗ್ರಿ ಸರ್ ನಾವು ರಾಜರಾಗಿಲ್ಲ? ಯಾವಾಗ ರಾಜರಾಗ್ತೇವಪ್ಪ ಅಂತಾರ, ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಹದಿನೆಂಟು ವರ್ಷಗಳನ್ನ ಪೂರೈಸಿದ ನಂತರ ನಿಮಗೆ ಯಾವಾಗ ಮತ ಚಲಾವಣೆ ಮಾಡುವಂತ ಅಧಿಕಾರ ಬರ್ತಾ ಇದೆನೋ ಅವಾಗ ನೀವೆಲ್ಲ ಪ್ರಜೆಗಳು. ಈಗೆಲ್ಲ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥವ್ರು ಬಾಲಕ ಬಾಲಕಿಯರು. ಯಾವಾಗ ನಮಗೆ ಹದಿನೆಂಟು ವರ್ಷ ತುಂಬ್ತಾವೋ ಅವಾಗ ಮತ ಚಲಾವಣೆ ಮಾಡುವಂತ ಅಧಿಕಾರ ಬರ್ತಾ ಇದೆ. ಅಧಿಕಾರ ಬಂದ ನಂತರ ಯಾಕೆ ಪ್ರಜೆಗಳೇ ಪ್ರಭುಗಳು ಅಂತ ಹೇಳ್ಯಾರು ಅಂತಂದ್ರ, ನಮಗ ಬೇಕಾಗಿರ್ತಕ್ಕಂಥ ಸರ್ಕಾರವನ್ನು ಆಯ್ಕೆ ಮಾಡ್ಕೊಳ್ಬೋದು, ನಮಗ ಬ್ಯಾಡಾಗಿರ್ತಕ್ಕಂಥ ಸರ್ಕಾರವನ್ನು ಕಿತ್ತಾಕುವಂತ ತಾಕತ್ತಿರೋದು ಪ್ರಜೆಗಳ ಕೈಯೊಳಗ. ಅದಕ್ಕ ಈ ದೇಶದ ಅಭಿವೃದ್ಧಿ ಆಗಬೇಕು, ದೇಶದ ಒಂದು ಸುಧಾರಣೆ ಆಗ್ಬೇಕು, ಪ್ರಜೆಗಳೆಲ್ಲ ವ್ಯವಸ್ಥಿತವಾಗಿ ಬದುಕಬೇಕು, ಪ್ರಜೆಗಳಿಗೆ ತಮ್ಮದೇ ಆಗಿರ್ತಕ್ಕಂಥ ಅಧಿಕಾರಗಳು ಸಿಗಬೇಕು. ಆಗಲೇ ಆರಂಭ ಮಾಡುವಂತ ಸಮಯದೊಳಗೆ ಹೇಳಿದ್ರು, ಈ ಪ್ರಜಾಪ್ರಭುತ್ವದ ದಿನಾಚರಣೆ ಅಂಗವಾಗಿ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವ ಏನು ಮೂರು ಪದಗಳ ಅರ್ಥ ಏನು? ಸಮಾನತೆ ಅಂತಾರ ನಮ್ಮ ಈ ರಾಷ್ಟ್ರದೊಳಗ ಶ್ರೀಮಂತರಿರ್ಲಿ, ಬಡವರಿರ್ಲಿ, ಹೆಣ್ಮಕ್ಳಿರ್ಲಿ, ಗಂಡು ಮಕ್ಳಿರ್ಲಿ, ದೊಡ್ಡವರಿರ್ಲಿ, ಸಣ್ಣವರಿರ್ಲಿ, ಪ್ರತಿಯೊಬ್ಬರಿಗೂ ಸಮಾನತೆ ಇದೆ. ಯಾರಿಗೆ ಯಾರು ಅಡಚಣೆ ಮಾಡುವಂತ ವ್ಯವಸ್ಥೆ ನಮ್ಮ ದೇಶದೊಳಗಿಲ್ಲ. ಇವತ್ತಿನ ದಿವಸ ಈ ಕಾರ್ಯಕ್ರಮದ ಅಂಗವಾಗಿ ಫೋಟೋ ಪೂಜೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಾವು ಕೊಟ್ಟಿರ್ತಕ್ಕಂಥ ಸಂವಿಧಾನದೊಳಗೆ ಬಹಳ ಸ್ಪಷ್ಟವಾಗಿ ವಿಚಾರವನ್ನು ಹೇಳ್ಯಾರ. ಯಾರೊಬ್ರು ಇಲ್ಲಿ ಏನಪ್ಪಾ ಅಂತಾರ, ಯಾರ ಮ್ಯಾಗ ಯಾರು ಅಧಿಕಾರ ಮಾಡುವಂತ ವ್ಯವಸ್ಥೆ ನಮ್ಮ ರಾಷ್ಟ್ರದೊಳಗಿಲ್ಲ. ಆ ದಿಸೆಯೊಳಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೊಂದಿರತಕ್ಕಂಥ ನಾವೆಲ್ಲರೂ ಸಮಾನತೆಯನ್ನು ಕಾಪಾಡ್ಕೊಂಡು ಹೋಗ್ಬೇಕು, ಮುಖ್ಯವಾಗಿ ಉಳಿಬೇಕದು. ಅದರ ಜೊತೆಗೆ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇದೆ. ನಮ್ಮ ಸಂವಿಧಾನ ನಮಗೆ ಆಗಿರ್ತಕ್ಕಂಥ ಆರು ಮೂಲಭೂತ ಹಕ್ಕುಗಳನ್ನು ಕೊಟ್ಟಿದೆ. ಪ್ರತಿಯೊಬ್ಬ ಪ್ರಜೆಗೆ ಆರು ಮೂಲಭೂತ ಹಕ್ಕುಗಳಿದಾವು. ನಿಮಗೆ ಏನು ತಿಳಿತೈತೋ, ನೀವು ಏನು ಪ್ರಶ್ನೆ ಮಾಡಬೇಕಾಗಿತ್ತು, ಏನು ಹೇಳಬೇಕಾಗಿತ್ತು, ಯಾವ ಸಮಯದಲ್ಲಿ ಸಂದರ್ಭದಲ್ಲಿ ನಾವು ಹೇಳಬಹುದು, ಹೇಳಲಿಕ್ಕೆ ಅವಕಾಶ ಇದೆ. ನೀ ಏನು ಹೇಳಕತ್ತಿ, ನೀ ಹೇಳಿದಾಗ ನಾವು ಕೇಳಂಗಿಲ್ಲ ಅನ್ನುವಂಥ ಅಧಿಕಾರ ಯಾರಿಗೂ ಇಲ್ಲ. ನಮಗೇನು ಅನಿಸೈತೋ ಅದನ್ನ ಹೇಳಬಹುದು, ನಮಗೇನು ಮಾತಾಡ್ಬೇಕು ಅನಿಸೈತಿ ಅದನ್ನು ತಿಳಿಸಬಹುದು. ನನ್ನ ವಿಚಾರ ಯಾರೋ ಹೇಳಕತ್ತಾರೋ, ಇಲ್ಲ ಸರ್ ನನ್ನ ವಿಚಾರ ಈ ರೀತಿ ಇದೆ, ನನಗೆ ಹಿಂಗ ಅನಿಸೈತಿ ಹೇಳುವಂತ ಅಧಿಕಾರವನ್ನ ನಮಗೆ ನಮ್ಮ ಸಂವಿಧಾನ ಬಿಟ್ಟುಕೊಟ್ಟಿದೆ. ಸಮಾನತೆ ಆತು, ಸ್ವಾತಂತ್ರ್ಯ ಆತು, ಅದ್ರ ಜೊತೆಗೆ ಏನ್ ಪರ ಭ್ರಾತೃತ್ವದ ಭಾವನೆ. ನಾವೆಲ್ಲರೂ ಒಂದು. ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಮೊದಲು ನಾವು ಸ್ವಾತಂತ್ರ್ಯವನ್ನು ಪಡ್ಕೊಳ್ಬೇಕಾಗಿತ್ತು ಅಂತಂದ್ರ ಭಾರತ ಮಾತಾ ಕಿ ಜೈ ಅಂತ ಹೇಳಿದೆವು. ಭಾರತ ಮಾತಾ ಕಿ ಜೈ ಪದದ ಅರ್ಥ ನಾವೆಲ್ಲರೂ ಭಾರತೀಯರು. ಭಾರತವನ್ನು ಬಿಟ್ಟು ನಾವು ಏನಪ್ಪಾ ಅಂದ್ರೆ ಬೇರೆ ಏನನ್ನು ನಮ್ಮ ಬಾಯೊಳಗೆ ಶಬ್ದ ತಗೊಳಂಗಿಲ್ಲ. ಅದಕ್ಕೆ ಭಾರತ ದೇಶದ ಪರವಾಗಿ ಕೂಗಾಟ ಮಾಡಿದೆವು. ಸ್ವಾತಂತ್ರ್ಯ ಪಡ್ಕೊಂಡ ನಂತರ ಬದಲಾಗಕತ್ತೆವು. ಇವತ್ತು ಕರ್ನಾಟಕ ಮಾತಾ ಕಿ ಜೈ ಅಂತ ಹೇಳ್ತಾರೆ ನಾವು ಕರ್ನಾಟಕದವರು, ಮಹಾರಾಷ್ಟ್ರವ್ರು ಮಹಾರಾಷ್ಟ್ರ ಮಾತಾ ಕಿ ಜೈ ಅಂತ ಹೇಳಕತ್ತಾರ. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ರಾಜ್ಯಗಳನ್ನು ಮಾಡ್ಕೊಂಡ ಆಡಳಿತವನ್ನು ಮಾಡ್ತಕ್ಕಂಥ ನಾವು ನೀವೆಲ್ಲ ಇವತ್ತೇನಾಗ್ಬೇಕು ಅಂದ್ರೆ ನಾವೆಲ್ಲರೂ ಭಾರತೀಯರು. ಅದುವೇ ಭ್ರಾತೃತ್ವ ಭಾವನೆ. ಭಾರತ ಅನ್ನತಕ್ಕಂಥ ಪದ ಯಾವತ್ತು ನಮ್ಮಲ್ಲಿ ಇರಬೇಕು. ಯಾಕಪ್ಪ ಅಂದ್ರೆ ರಾಜ್ಯಗಳನ್ನೇ ಮಾಡ್ಕೊಂಡಿದೆ ನಾವು. ಆದ್ರ ದೇಶ ಇರೋದೇನಪ್ಪ ಅಂದ್ರೆ ಸ್ವಾತಂತ್ರ್ಯಕ್ಕಿಂತ ಮೊದಲು ಏನು ಘೋಷಣೆಗಳನ್ನು ಕೂಗಿ ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದೆವು, ಸಂವಿಧಾನವನ್ನು ರಚನೆ ಮಾಡ್ಕೊಂಡಿದ್ದೆವು, ಅದು ಉಳಿಬೇಕು. ಪ್ರಜೆಗಳಿಗೆ ಬೇಕಾಗಿರ್ತಕ್ಕಂಥ, ಪ್ರಜೆಗಳಿಗೆ ದೊರೀತಕ್ಕಂಥ ಯಾವ ಹಕ್ಕುಗಳದಾವೋ, ಅವಕಾಶಗಳದಾವೋ, ಸೌಲಭ್ಯಗಳದಾವೋ ಎಲ್ಲರಿಗೂ ಸಿಗುವಂತಾಗ್ಬೇಕು.
ಯಾರೊಬ್ಬ ಪ್ರಜೆಯು ಯಾವುದೇ ಸವಲತ್ತುಗಳಿಂದ ವಂಚಿತ ಆಗಬಾರ್ದು. ಪ್ರತಿಯೊಬ್ಬ ಪ್ರಜೆ ಹಕ್ಕಿದೆ, ಅದು ನಾವು ಕೇಳಿ ಪಡ್ಕೊಳ್ಬಹುದು, ಪಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಈ ರಾಷ್ಟ್ರದೊಳಗ ಪ್ರಜಾಪ್ರಭುತ್ವ ಅಂದ್ರೆ ಏನ, ಅದ್ರ ವ್ಯವಸ್ಥೆ ಹೆಂಗಿರ್ಬೇಕು, ಅದು ಯಾವ ರೀತಿ ಜಾರಿಗೆ ಬರಬೇಕು, ಅದರ ಅನುಕೂಲತೆಗಳನ್ನು ನಾವು ಯಾವ ರೀತಿ ಪಡ್ಕೊಳ್ಬೇಕು, ಪ್ರಜಾಪ್ರಭುತ್ವವನ್ನು ಯಾವ ರೀತಿ ರಕ್ಷಣೆ ಮಾಡಬೇಕು ಅನ್ನೋದು ನಮ್ ನಿಮ್ಮೆಲ್ಲರ ಜವಾಬ್ದಾರಿ. ಮುಖ್ಯವಾಗಿ ಪ್ರಜಾಪ್ರಭುತ್ವದ ಬಗ್ಗೆ ತಿಳ್ಕೊಳ್ಬೇಕು. ಅದಕ್ಕ ಆ ದಿಶೆಯೊಳಗ ಪ್ರಜಾಪ್ರಭುತ್ವವನ್ನ ಇನ್ನೊಮ್ಮೆ ಜನರ ಮನಸ್ಸಿನೊಳಗೆ ಬಿತ್ತಿ ಪ್ರಜಾಪ್ರಭುತ್ವ ಅಂದ್ರೆ ಏನ, ಅದರ ನಿಯಮಗಳು ಏನದಾವ ಅನ್ನೋದನ್ನು ತಿಳಿಸಿ ಹೇಳುವ ಸಲುವಾಗಿ ಇವತ್ತ ನಮ್ಮ ಸರ್ಕಾರದವರು ಸೆಪ್ಟೆಂಬರ್ ಹದಿನೈದನೇ ತಾರೀಕಿಗೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಅಂತೇಳಿ ಆಚರಣೆ ಮಾಡಕತ್ತಾರೆ. ಪ್ರಜಾಪ್ರಭುತ್ವ ಉಳಿಬೇಕು, ಅದು ಬೆಳಿಬೇಕು, ಅಭಿವೃದ್ಧಿ ಆಗ್ಬೇಕನ್ನುವಂಥ ಉದ್ದೇಶ ಇದೆ. ಅದರ ಒಂದು ಬೆಲೆ ಕಡಿಮೆ ಆಗಬಾರ್ದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡ ಅದರ ಜೊತೆಗೆ ಏನ್ ಹೇಳ್ಯಾರಪ್ಪ ಅಂತಾರ, ಸಸಿಗಳನ್ನು ನೆಡ್ರಿ, ಆ ಸಸಿಗಳಿಗೆ ನೀರಾಕಿ ಉಣಿಸಬೇಕು, ಸಸಿಗಳು ಯಾವ ರೀತಿ ಬೆಳ್ಕೋತ ಹೋಗ್ತಾವೋ ಆ ರೀತಿ ಈ ದೇಶದೊಳಗ ಪ್ರಜಾಪ್ರಭುತ್ವ ಬೆಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಅದರ ಅನುಕೂಲಗಳು ದೇಶದ ಪ್ರತಿಯೊಬ್ಬ ಪ್ರಜೆಗೆ ಸಿಗಬೇಕನ್ನುವಂಥ ಭಾವನೆಯನ್ನು ಇಟ್ಕೊಂಡ ಈ ಒಂದು ಅಂತಾರಾಷ್ಟ್ರ ಮಟ್ಟದೊಳಗ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಜಾರಿಗೆ ತಂದಿದ್ದಾರೆ. ಅದರ ನಿಮಿತ್ತವಾಗಿ ಇವತ್ತು ನಾವೇನಪ್ಪಾ ಅಂದ್ರ ಆ ದಿನಾಚರಣೆಯನ್ನ ಆಚರಣೆ ಮಾಡಕತ್ತೇವು, ಎಲ್ಲರೂ ಸೇರ್ಕೊಂಡಿದ್ದೆವು. ಅದರ ಜೊತೆಗೆ ಈ ಪ್ರಜಾಪ್ರಭುತ್ವ ಯಶಸ್ವಿ ಆಗಬೇಕು, ಇದರ ಒಂದು ಅನುಕೂಲಗಳು ಎಲ್ಲರಿಗೂ ಸಿಗುವಂತಾಗಬೇಕು, ಅದು ಬೆಳಿಬೇಕು ಅನ್ನುವಂಥ ಆಶೆ ಭಾವನೆಯನ್ನು ಇಟ್ಟುಕೊಂಡ ಇವತ್ತಿನ ದಿವಸ ಈ ಪವಿತ್ರವಾದ ವೇದಿಕೆ ಮೇಲೆ.
ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಶಿವಾಜಿ ಕುಲಕರ್ಣಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ದಿನಾಚರಣೆಯ ನಿಮಿತ್ತ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡು ಗಣ್ಯರು ಸಸಿ ನೆಟ್ಟು ಸಸಿಗೆ ನೀರೆರೆದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು, ಗ್ರಾಮದ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಸಂಜೀವಿನಿ ಮಹಿಳಾ ಒಕ್ಕೂಟದ ಸದಸ್ಯರು, ಮಹಿಳೆಯರು, ಇಂಗ್ಳಿ ಹೈಸ್ಕೂಲ್ ಇಂಗಳಿಯ ಎಲ್ಲ ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಇಂಗಳಿಯಿಂದ ರಾಜು ಕೋಳಿ.